ಬಿಜೆಪಿ ಅಧ್ಯಕ್ಷರಾದಂತಹ ಅರುಣ್ ಕುಮಾರ್ ಪೂಜಾರ್ ಅವರಿದ್ದಾರೆ, ಅವರೊಂದಿಗೆ ಮಾತಾಡ್ಸೋಣ. ಸರ್ ನಮಸ್ಕಾರ. ಹಾವೇರಿ ಜಿಲ್ಲಾ ಲೋಕಸಭಾ ಅಭ್ಯರ್ಥಿಯಾಗಿ ಮಾಜಿ ಮುಖ್ಯಮಂತ್ರಿಗಳಾದಂತಹ ಬೊಮ್ಮಾಯಿ ಅವರು ಈ ಸರಿ ಅಭ್ಯರ್ಥಿಯಾಗಿದ್ದಾರೆ. ಅವರ ಗೆಲುವಿಗೆ ತಮ್ಮ ಪಾತ್ರ ಎಷ್ಟು ಮಹತ್ವದಾಗಿದೆ ಸರ್?
ತಮ್ಮ ಮೂಲಕ ಹಾವೇರಿ ಮತ್ತು ಗದಗ ಲೋಕಸಭಾ ಎಲ್ಲ ಪ್ರೀತಿ ಮತದಾರ ಬಂಧುಗಳಿಗೆ ನಾನು ನಮಸ್ಕರಿಸಿ, ಮೇ 7ನೇ ತಾರೀಕು ನಡೆಯಲಿರುವ ಚುನಾವಣೆಗೆ ಲೋಕಸಭಾ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಕ್ಷದಿಂದ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ನಾಯಕರಾದ ಬೊಮ್ಮಾಯಿ ಅವರು ಸ್ಪರ್ಧೆಯನ್ನು ಮಾಡಿದರು. ಇವತ್ತು ನೀವು ಕೇಳಿದಂಥ ಕ್ವಶನ್ಗೆ ನನ್ನ ವೈಯಕ್ತಿಕ ಹೇಳ್ಬೇಕನ್ನೋದಕ್ಕಿಂತ ಇವತ್ತೇನು ಪಕ್ಷ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದಾರಂತ ಅಲ್ಲಿಂದ ಹಿಡಿದು ಈ ಕ್ಷಣವರೆಗೂ ಹಗಲು ರಾತ್ರಿ ಅನ್ನದೇ ಇಡೀ ಜಿಲ್ಲೆಯ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಮುಖಂಡರು, ಹಿರಿಯರು, ಜನಪ್ರತಿನಿಧಿಗಳು ಹಗಲು ರಾತ್ರಿ ಅನ್ನದೇ ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸಬೇಕು, ಬೊಮ್ಮಾಯಿ ಅವರನ್ನ ಗೆಲ್ಲಿಸಬೇಕು, ಮೂರನೇ ಬಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಮಾಡಬೇಕಂತ ಹೇಳಿ 24 ತಾಸಲ್ಲಿ ಕನಿಷ್ಠ 18 ತಾಸು ಭಾರತೀಯ ಜನತಾ ಪಾರ್ಟಿ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ. ಬಹಳ ದೊಡ್ಡ ಶಕ್ತಿ. ಅದ್ರ ಜೊತೆಗೆ ನನ್ನ ಪಾತ್ರ ಅನ್ನೋದಕ್ಕಿಂತ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ನನ್ನ ಪಕ್ಷದ ಜಿಲ್ಲಾಧ್ಯಕ್ಷ ಆದರೂ ಕೂಡ ನನ್ನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಾನು ಕೂಡ ಎಲ್ಲ ಪ್ರತಿ ಮನೆಗೆ ಹೋಗಿ, ಪ್ರತಿ ಹಳ್ಳಿಗೆ ಹೋಗಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಬೊಮ್ಮಾಯಿ ಸಾಹೇಬ್ ಅಭ್ಯರ್ಥಿ ಆಮೇಲೆ ಏನು ಪ್ರಮುಖ ಇರ್ತಾರೆ ಅವ್ರ ಹತ್ರ ಹೋಗಿ ಕೆಲಸ, ಅವ್ರ ಮನೆ ಮನೆಗೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಡೀ ಜಿಲ್ಲೆಯ ಒಳಗೆ ಭಾರತೀಯ ಜನತಾ ಪಾರ್ಟಿಯ ಒಲವಿದೆ, ಬೊಮ್ಮಾಯಿ ಸಾಹೇಬರ ಒಲವಿದೆ, ಮೋದಿಯವರ ಹವಾ ಇದೆ. ಖಂಡಿತವಾಗಿ ನಮಗೆ ವಿಶ್ವಾಸ ಇದೆ. ಇಡೀ ನಮ್ಮ ಗದಗ ಮತ್ತು ಹಾವೇರಿ ಲೋಕಸಭಾ ಕ್ಷೇತ್ರದಿಂದ 8 ಕಾನ್ಸ್ಟಿಟ್ಯೂನ್ಸಿ 3 ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಬೊಮ್ಮಾಯಿ ಸಾಹೇಬರು ಸಂಸದರಾಗಿ ಆಯ್ಕೆ ಆಗ್ತಾರೆ.
ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳು ನಮ್ಗೆ ಗೆಲುವು ತಂದುಕೊಟ್ಟ ಅಂತ ಹೇಳಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಇದು ಯಾವ್ದಾದ್ರು ರೀತಿಯಲ್ಲಿ ಎಫೆಕ್ಟ್ ಆಗ್ಬೋದಾ?
ಸರ್, ಈಗ ಅವ್ರ ಗ್ಯಾರಂಟಿ ಬಗ್ಗೆ ನಾವು ಎಲ್ಲಿ ಕೂಡ ಪ್ರಸ್ತಾಪ ಮಾಡಲ್ಲ. ಇವತ್ತು ಅವರೇನು ಸಿದ್ದರಾಮಯ್ಯ ಸಾಹೇಬರು ಅವ್ರ ಮನೆಯಿಂದ ಏನು ಕೊಡಲ್ಲ, ಡಿ.ಕೆ. ಶಿವಕುಮಾರ್ ಏನು ಅವ್ರ ಮನೆಯಿಂದ ಕೊಡಲ್ಲ, ಕಾಂಗ್ರೆಸ್ ಪಕ್ಷ ಏನು ಅವ್ರ ಪಕ್ಷದಿಂದ ಏನು ಕೊಡ್ತಾ ಇಲ್ಲ. ಈ ನಾಡಿನ ಜನತೆ ಟ್ಯಾಕ್ಸ್ ಕಟ್ಟಿದಂಥ ಹಣದಲ್ಲಿ ಇವತ್ತು ಅವರು ಗ್ಯಾರಂಟಿಯನ್ನು ಯೋಜನೆ ಜಾರಿ ತಂದಿರ್ತಕ್ಕಂಥದ್ದು. ಇವತ್ತು ಬಡವರಿಗೆ ಅದು ಉಪಯೋಗ ಆಗ್ತಾ ಇದೆ. ಹಾಗೆ ನಾವು ಅದ್ರ ಬಗ್ಗೆ ನಮಗೆ ಏನು ಅಸಹ್ಯ ಇಲ್ಲ, ಒಳ್ಳೆಯದು, ನಮ್ಮ ಬಡವರಿಗೆ ಕೊಡ್ತಾರೆ ಒಳ್ಳೆಯದು. ಬಟ್ ಆದರೆ ಅದರಿಂದ ಏನು ಈ ರಾಜ್ಯಕ್ಕೆ ಆರ್ಥಿಕ ಸಂಕಷ್ಟದಲ್ಲಿ ಇವತ್ತು ಈ ರಾಜ್ಯ ಸಿಲುಕಿದೆ, ಇದನ್ನು ಕಾಂಗ್ರೆಸ್ ಪಕ್ಷದ ನಾಯಕರು ಯೋಚನೆಯನ್ನು ಮಾಡಬೇಕಾಗುತ್ತೆ. ಇವತ್ತು ನಾನು ಇಷ್ಟೇ ಹೇಳೋದು ಎಲ್ಲ ನನ್ನ ಜಿಲ್ಲೆಯ ಮತದಾರರಿಗೆ, ಇವತ್ತು ನರೇಂದ್ರ ಮೋದಿಯವರ ಋಣ ಇಡೀ ದೇಶದ ಮೇಲಿದೆ. ನರೇಂದ್ರ ಮೋದಿಯವರು ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಇವತ್ತು 130 ಕೋಟಿ ಹೆಚ್ಚು ಜನಸಂಖ್ಯೆಗೆ ಲಸಿಕೆ ಕೊಡುವ ಮೂಲಕ ಇವತ್ತು ಆಪತ್ ಬಾಂಧವರಾಗಿ ಇವತ್ತು ಈ ದೇಶವನ್ನು ರಕ್ಷಣೆ ಮಾಡತಕ್ಕಂಥ ವಿಶ್ವಗುರು ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿ ಅವರು ಅಂತ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನೊಬ್ಬ ಪಕ್ಷದ ಜಿಲ್ಲಾಧ್ಯಕ್ಷನಾಗಿ, ಮಾಜಿ ಶಾಸಕನಾಗಿ, ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ. ಇಡೀ ರಾಜ್ಯದ ಜನತೆ, ದೇಶದ ಜನತೆ ನರೇಂದ್ರ ಮೋದಿ ಅವರ ಋಣವನ್ನು ತೀರಿಸಬೇಕು, ಮತವನ್ನು ಮಾಡಬೇಕು ಅನ್ನೋ ಒಂದು ಅಜೆಂಡಾ ಇವತ್ತಿದೆ. ಅದ್ರ ಜೊತೆಗೆ ಮಾಜಿ ಮುಖ್ಯಮಂತ್ರಿಗಳು ಹಾವೇರಿ ಗದಗ ಮುಖ್ಯಮಂತ್ರಿಗಳು ಇದ್ದಂಥ ಸಂದರ್ಭದಲ್ಲಿ ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ. ಆಮೇಲೆ ಇವತ್ತೇನು ದೇವರಾಜ ಅರಸು ನಾನು ನೋಡಲಿಲ್ಲ, ಆದರೆ ಇವತ್ತು ನಿಜವಾಗಿ ದೇವರಾಜ ಅರಸು ಯಾರಾದರೂ ಇದ್ದರೆ ಅದು ಬಸವರಾಜ ಬೊಮ್ಮಾಯಿ. ಇದು ವೆರಿ ಪಾಯಿಂಟ್. ಬಸವರಾಜ ಮಾಡಿದ್ರು. ಹಿಂದುಳಿದ ಸಮಾಜಕ್ಕೆ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ST SC ಸಮಾಜಕ್ಕೆ ಮೀಸಲಾತಿಯನ್ನು ಕೊಟ್ಟಿದ್ದು. ಇವತ್ತೇನು ಇವತ್ತು ಸರ್ಕಾರ ನಡೆಸ್ತದಲ್ಲ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಹಿಂದ ಮತವನ್ನು ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂತ ಅಥವಾ ಅಹಿಂದ ಮತದಾರರಿಗೆ ಏನು ಕೂಡ ಮಾಡಲಿಲ್ಲ, ಹಿಂದುಳಿದಂಥ ಜನಾಂಗಕ್ಕೆ ಏನು ಕೂಡ ಮಾಡಲಿಲ್ಲ. ವೋಟ್ ಬ್ಯಾಂಕನ್ನು ಮಾಡ್ಕೊಂಡು ಅವರ ಮತದ ಮೇಲೆ ದರ್ಪ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಸಾಮಾಜಿಕ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥದ್ದು ಯಾರಾದರೂ ಅದು ಭಾರತೀಯ ಜನತಾ ಪಾರ್ಟಿ, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು. ಇದನ್ನು ಇಡೀ ರಾಜ್ಯ ಜನತೆ ಗೊತ್ತಿದೆ. ಇವತ್ತು ಇಡೀ ಕ್ಷೇತ್ರದಲ್ಲಿ ರಾಜ್ಯಾದ್ಯಂತ ಬಂದು ಇವತ್ತು ಬೊಮ್ಮಾಯಿ ಅವರಿಗೆ ಆಶೀರ್ವಾದ ಮಾಡಬೇಕಂತಂದ್ರೆ ಆ ಸಮಾಜದ ವರ್ಗ, ಆ ವರ್ಗದ ಜನಾಂಗ ವಾಲಂಟಿಯರ್ ಆಗಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ನನಗೆ ಭಾಳ ಹೆಮ್ಮೆ ಅನಿಸ್ತದೆ. ST ಮತ್ತು SC ಸಮಾಜ, ನಾವು ಅನೇಕ ಸಮಾಜಗಳು ಇವತ್ತು ಒಂದು community, all community Bharatiya Janata Party ಪರವಾಗಿದ್ದು, ಬೊಮ್ಮಾಯಿ ಸಾಹೇಬರು ಪರವಾಗಿದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಹೇಳೋದಾದರೆ ನೇಕಾರ ಸಮಾಜ ಭಾಳ ದೊಡ್ಡ, ಅವರು ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಆ ದುಡಿಯ ಕೈಗಳಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿದರು, ವಿದ್ಯುತ್ತಿಗೆ ಸಬ್ಸಿಡಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಬೊಮ್ಮಾಯಿ ಸಾಹೇಬ್ ಮುಖ್ಯಮಂತ್ರಿ ಇದ್ದಾಗ ಯಡಿಯೂರಪ್ಪ ಸಾಹೇಬ್ ಒಂದು ಮಾತು ಹೇಳ್ತಿದ್ರು, ಈ ರಾಜ್ಯದಲ್ಲಿ ನಾವು ಎರಡು ಕಣ್ಣು, ಒಂದು ನೇಕಾರ, ಒಂದು ರೈತ. ಅಷ್ಟೇ. ಅದು ಭಾರತೀಯ ಜನತಾ ಪಾರ್ಟಿಗೆ ದೊಡ್ಡ ಶಕ್ತಿ ಇವತ್ತು ಈ ದೇಶದ ರೈತ, ಈ ದೇಶದ ನೇಕಾರ ಸಮಾಜ. ಅದ್ರ ಜೊತೆಗೆ ಇವತ್ತು ನಮ್ಮನ್ನು ಬಂಧಿಸಿರ್ತಕ್ಕಂಥ ಆರ್ಮತ ಸಮಾಜ, ಗಂಗಾಮಾತಾ ಸಮಾಜ, ಮಡಿವಾಳ ಸಮಾಜ, ಅನೇಕ ಸಮಾಜಗಳು ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಂತ ಬಂದಿದ್ದವು. ಈ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತ ಕ್ರೋಢೀಕರಣವಾಗಿ ಟೋಟಲ್ ಅಹಿಂದ ಮತ, ಅಲ್ಪಸಂಖ್ಯಾತರನ್ನ ಏನು ಮುಸ್ಲಿಮ್ಸ್ ಒಂದು ಬಿಟ್ಟು ಹಿಂದಿರ್ತಕ್ಕಂಥ ಅಹಿಂದ ಮತಗಳು ಭಾರತೀಯ ಜನತಾ ಪಾರ್ಟಿ ಪರವಾಗಿ, ಬೊಮ್ಮಾಯಿ ಪರವಾಗಿ ಜಿಲ್ಲೆಯಲ್ಲಿ ಒಂದು ವಾತಾವರಣ ನಿರ್ಮಾಣ ಆಗಿದೆ.
ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಈ ಭಾಗದಲ್ಲಿ ಎಷ್ಟು ಸಹಾಯ ಆಗ್ಬೋದು ತಮ್ಮ ಅಭ್ಯರ್ಥಿ ಗೆಲುವಿಗೆ?
ಸರ್, ಈಗ NDA ಅಭ್ಯರ್ಥಿ ಅಂತ ನಮ್ಮ ರಾಷ್ಟ್ರೀಯ ನಾಯಕರು ಘೋಷಣೆ ಮಾಡಿದ್ದಾರೆ. ಇವತ್ತು JDS ಪಕ್ಷದ ಮುಖಂಡರು ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವರು ಕೂಡ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಓವರಾಲ್ ಆಗಿ ಲೋಕಸಭಾ ಚುನಾವಣೆ ಈಗ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ 20,000 ಓಟು, 25,000 ಓಟು JDS ಪಕ್ಷದಲ್ಲಿದೆ. ಇವತ್ತು ಅವರು ಕೂಡ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ನಮ್ಮ ಹತ್ರ ಏನು ಎಕ್ಸ್ಪೆಕ್ಟ್ ಮಾಡಿದ್ರು JDS ಪಕ್ಷನೂ ಕೂಡ ನಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅದೊಂದು ನಮಗೆ ಒಂದು 25,000 30,000 ಪ್ಲಸ್ ಆಗ್ತಕ್ಕಂಥ ಅನುಕೂಲ ಇಡೀ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಅದಕ್ಕೂ ಕೂಡ JDS ಪಕ್ಷದ ವರಿಷ್ಠರಿಗೂ ಕೂಡ ನಾನು ಈ ಮೂಲಕ ನಾನು ಅಭಿನಂದನೆಯನ್ನು ಸಲ್ಲಿಸಿ ಕೃತಜ್ಞತೆಯನ್ನು ಕೂಡ ನಾನು ಹೇಳ್ತೇನೆ.
ಈ ಭಾಗದ ಪ್ರಭಾವಿ ಮುಖಂಡರಾಗಿ, ಹಾವೇರಿ ಜಿಲ್ಲಾ ಅಧ್ಯಕ್ಷರಾಗಿ ಹಾಗೂ ಮಾಜಿ ಶಾಸಕರಾಗಿ ನಿಮಗೆ ಉತ್ತಮ ಅನುಭವದ, ಅಂದರೆ ಈ ಕ್ಷೇತ್ರದ ಜನತೆಯ ನಾಡಿ ಮಿಡಿತ ಏನು ಹೇಗೆ ಅಂತೆಲ್ಲ ಗೊತ್ತಿದೆ. ಹಾಗಾಗಿ ನಿಮ್ಮ ಕ್ಷೇತ್ರದ ಮತದಾರರಿಗೆ ಏನು ಹೇಳಕ್ ಬಯಸ್ತೀರಿ ಸರ್?
ಸರ್, ಇವತ್ತು ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಮತದಾರ ಅರುಣ್ ಕುಮಾರ್ ಪೂಜಾರಿ ಯಾರಂತಂದ್ರೆ ಸ್ಕೂಲ್ಗೆ ಹೋಗೋ ಹುಡುಗನು ಕೂಡ ಇವತ್ತು ನಾನು ಹೊಂಟ್ರೆ ದಾರಿಯಲ್ಲಿ ಅರುಣ್ ಕುಮಾರ್ ಅಂತ ಗುರುತಿಸ್ತಕ್ಕಂಥ ಕೆಲಸವನ್ನು ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಮಾಡಿದ್ದೀನಿ. ಇವತ್ತು ಸಾಮಾಜಿಕ ನ್ಯಾಯ, ಹಿಂದುಳಿದ ಜನಾಂಗಕ್ಕೆ ನ್ಯಾಯ ಕೊಡ್ತಕ್ಕಂಥದ್ದು, ಯಾರೇ ನಮ್ಮ ಹತ್ರ ಬಂದರೂ ಕೂಡ ಅವ್ರ ಕೆಲಸವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು, ಇದನ್ನು ಗುರುತಿಸಿ ನನ್ನ ಕೈಲಾದಷ್ಟು ಸಹಾಯ ಮಾಡಿರ್ತಕ್ಕಂಥದ್ದು. ನನ್ನ ಮನೆಗೆ ಬಂದಾಗ ಒಂದು ಕಾಫಿನೋ ಟೀನೋ ಟಿಫನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ನಾವು ಅಲ್ಲಿ ಆ ಪುಣಾತ್ಮ ಹತ್ರ ಹೋದರೆ ನಮಗೆ ಒಂದು ಒಳ್ಳೆ ಗೌರವ ಕೊಡ್ತಾನೆ. ನಮಗೆ ಇಡೀ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ವಾತಾವರಣ ಇದೆ. ನನಗೆ ವಿಶ್ವಾಸ ಇದೆ, ನನ್ನ ಕ್ಷೇತ್ರದ ಜನ ನನ್ನ ಸೋಲಿಸಲಿಲ್ಲ, ನನ್ನ ಮೊನ್ನೆ ನಡೆದಂಥ ಚುನಾವಣೆ ನನ್ನ ತಪ್ಪಿನಿಂದ ನಾನು ಸೋತಿದ್ದೀನಿ. ನಾನು ನನ್ನ ಕ್ಷೇತ್ರದ ಜನಕ್ಕೆ ಯಾವತ್ತೂ ಕೂಡ ನನ್ನ ಸೋಲಿನ ಬಗ್ಗೆ ಅವ್ರ ಮೇಲೆ ನಾನು ಆರೋಪಣೆ ಮಾಡೋಕ್ಕೆ ತಯಾರಿಲ್ಲ. ಎಲ್ಲರೂ ಕೂಡ ಅವತ್ತು ಹಗಲು ರಾತ್ರಿ ನಮ್ಮ ಪಕ್ಷದ ಮುಖಂಡರು ಭಾಳ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡಿದರು. ಅದರಲ್ಲಿ ಎರಡು ಮಾತಿಲ್ಲ. ಮತ್ತೆ ನಮ್ಮ ಹಣೆ ಬರ ಸರಿಯಿಲ್ಲ, ನಾವು ಸೋತಿದ್ದೀವಿ. ಗೆದ್ದರೆ ನನ್ನ ಅದೃಷ್ಟ ಚೆನ್ನಾಗಿತ್ತು, ಬಂದು ಹಣೆ ಬರ ಭಗವಂತ, ಅವನ ಹಣೆ ಬರ್ತಾ ಭಗವಂತ ಬರೆದಿದ್ದ ಎಲ್ಲವೂ ಕೂಡ ನಾನು ಗೆದ್ದಿದ್ದೀನಿ ಅಷ್ಟೇ.
ನಾನು ನನ್ನ ಕ್ಷೇತ್ರದ ಜನತೆ ಯಾವತ್ತೂ ಕೂಡ ಅರುಣ್ ಕುಮಾರ್ ಪೂಜಾರ್ ಪರವಾಗಿ, ಭಾರತೀಯ ಜನತಾ ಪಾರ್ಟಿ ಪರವಾಗಿ ಭಾಳ ಗಟ್ಟಿ ಇದೆ. ಇವತ್ತೇ ಕೂಡ ಚುನಾವಣೆ ಬಂದರೂ ಕೂಡ ಮತ್ತೆ ನನ್ನ ವಿಧಾನಸಭೆಗೆ ನನ್ನ ಕ್ಷೇತ್ರದ ಜನ ಆಶೀರ್ವಾದ ಮಾಡ್ತಾರೆ ಅದಂತೂ ಖಂಡಿತ. ನಾನು ನನ್ನ ಕ್ಷೇತ್ರದ ಜನಕ್ಕೆ ಹೇಳೋದಿಷ್ಟೇ, ಇವತ್ತು ಅರುಣ್ ಕುಮಾರ್ ಪೂಜಾರು ಭಾರತೀಯ ಜನತಾ ಪಾರ್ಟಿ ಏನು ಅನ್ನೋದನ್ನು ಪ್ರತಿ ಮನೆಗೂ ಕೂಡ ಗೊತ್ತಿದೆ, ಪ್ರತಿ ಮನೆಗೂ ಕೂಡ ಗೊತ್ತಿದೆ. ಹಿಂಗಾಗಿ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಲೋಕಸಭಾ ಚುನಾವಣೆಗೆ ಒಂದು 30ರಿಂದ 35 ಸಾವಿರ ಅಂತರ ನಮಗೆ ನಮ್ಮ ಕ್ಷೇತ್ರದ ಜನ ಆಶೀರ್ವಾದ ಮಾಡ್ತಾರೆ, ಬೊಮ್ಮಾಯಿ ಸಾಹೇಬ್ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ಭಾಳ ಅಚಲವಾಗಿದೆ. ಅದೇ ಥರವಾಗಿ ನಮ್ಮ ಪಕ್ಷದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಮೋರ್ಚಾಗಳ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಗಳು, ಗ್ರಾಮೀಣ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಗ್ರಾಮೀಣ ಮೋರ್ಚಾಗಳು ಮನೆ ಮನೆಗೆ ಹೋಗಿ ಇವತ್ತು ಒಂದು ಹೇಳ್ಬೇಕಂತಂದರೆ ಚುನಾವಣೆ ಪ್ರಾರಂಭದ ಒಂದು ತಿಂಗಳು ಮುಂಚೆ ನೋಡಿ ಡೇಟ್ ಅನೌನ್ಸ್ ಆಗಿದೆ. ಪ್ರತಿ ಮನೆಗೂ ಕೂಡ ಬೆಳಗ್ಗೆ 7 ಗಂಟೆಗೆ ಒಂದು ಮೆಸೇಜ್ ಹಾಕಿದ್ದಾರೆ ನಮ್ಮ ಅಧ್ಯಕ್ಷರು, ಒಂದು ಮೆಸೇಜ್ ಹಾಕ್ತಾರೆ, ನಾಳೆ ಇಂಥ ಏರಿಯಾದಲ್ಲಿ ನಾವು ಪ್ರಚಾರ ಕೊಡ್ತಾರೆ. ಸುಮಾರು ಒಂದು 50-60 ಜನ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹೋಗಿ ಆ ಜಾಗಕ್ಕೆ ಮನೆ ಮನೆಗೆ ಪ್ರಚಾರ ಮಾಡ್ತಕ್ಕಂಥದ್ದು. ಇದು ಭಾರತೀಯ ಜನತಾ ಪಾರ್ಟಿಗೆ ಕೇಡರ್ ಬೇಸ್ ಪಾರ್ಟಿ ಅಂತ ನಾವು ಹೇಳ್ತೀವಿ. ಆ ಕೆಲಸವನ್ನು ನಮ್ಮ ದಾವಣಗೆರೆ ಟೌನಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಮೋರ್ಚಾಗಳ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ನಮ್ಮ ಪದಾಧಿಕಾರಿಗಳು ಮಾಡಿರ್ತಕ್ಕಂಥದ್ದು ನನಗೆ ಭಾಳ ಹೆಮ್ಮೆ ಇದೆ. ಇವತ್ತು ಹಗಲು ರಾತ್ರಿ ಏನಂದರೆ ಚುನಾವಣೆ ಸ್ಟಾರ್ಟ್ ಆದಮೇಲೆ ಇವತ್ತು ಬೊಮ್ಮಾಯಿಯವರ ಗೆಲುವಿಗೆ ನಾವೇ ಚುನಾವಣೆ ನಿಂತೇವೆ ಅಂತಂದೇಳಿ ನಮ್ಮ ಅಧ್ಯಕ್ಷರು ನಾವೇ ಚುನಾವಣೆ ನಿಂತೇವೆ ಅಂತಂದೇಳಿ ಇವತ್ತು ಮಾಡ್ತಾರೆ. ಇವತ್ತು ನನಗೆ ಭಾಳ ಭಾಳ ಖುಷಿ ಇದೆ. ಇವತ್ತು ನಾವೆಲ್ಲ ಪುಣ್ಯ ಮಾಡಿದ್ದೀವಿ. ಯಾಕಂದರೆ ಚುನಾವಣೆ ನಿಂತಾಗ ಚುನಾವಣೆ ನಿಂತಾನಷ್ಟೇ ಪ್ರಯತ್ನ ಮಾಡಬೇಕು, ಆದರೆ ಚುನಾವಣೆ ಇವತ್ತು ನಾನೇ ನಿಂತಾನೆ ಅಂತಂದು ಏನು ಮಾಡ್ತಕ್ಕಂಥದ್ದು ಇದಾರಲ್ಲ ನಮ್ಮ ಮುಖಂಡರು ಅಧ್ಯಕ್ಷ ಅವರು ನಾವು ಎಷ್ಟು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರೆ ಸಾಧ್ಯ. ಅವರ ಶ್ರಮಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅವ್ರ ಪರಿಶ್ರಮಕ್ಕೆ ಭಗವಂತ ನಮಗೆ ಒಳ್ಳೇದು ಮಾಡಲಿದ್ರೆ ಭಗವಂತನ ಆಶೀರ್ವಾದ ಸದಾ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮೇಲೆ, ಅಧ್ಯಕ್ಷ ಮೇಲೆ ಇಲ್ಲ ಅಂತಂದೇಳಿ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ. ಇಡೀ ಜಿಲ್ಲೆಯಲ್ಲಿ ಇವತ್ತು ಇದೇ ಥರ ಎಲ್ಲ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಕೆಲಸವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ. ಬೊಮ್ಮಾಯಿ ಸಾಹೇಬರ ಗೆಲುವಿನಲ್ಲಿ ಅವರ ಪಾತ್ರ ಭಾಳ ಮುಖ್ಯವಾಗಿದೆ. ಇವತ್ತೇನಾದರೂ ದೊಡ್ಡ ಮಟ್ಟದ ಅಂತರದಲ್ಲಿ ನಾವು ಗೆಲ್ತೇವೆ ಅನ್ನೋ ವಿಶ್ವಾಸ ಇದೆ. ಅದು ಏನಾದರೂ ಗೆಲುವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಹಾವೇರಿ ಗದಗ ಜಿಲ್ಲೆಯ ಮತದಾರ ಆಶೀರ್ವಾದ ಕೆಲಸ ಮಾಡ್ತಾರೆ ಅಂತ ಇಷ್ಟಪಡ್ತೀನಿ.
ಹಾವೇರಿ ಜಿಲ್ಲಾ ಮತದಾರರಿಗೆ what's your message sir?
Sir, Haveri ಜಿಲ್ಲಾ ಮತದಾರರಿಗೆ ನಾನು ನಿಮ್ಮ ಮೂಲಕ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ಬೊಮ್ಮಾಯಿ ಸಾಹೇಬರು ನೀರಾವರಿ ಸಚಿವರಿದ್ದಾಗ, ಗೃಹ ಸಚಿವರಿದ್ದಾಗ, ಮುಖ್ಯಮಂತ್ರಿಗಳಿದ್ದಾಗ ಹಾವೇರಿ ಜಿಲ್ಲೆಗೆ ಏನು ಮಾಡಿದ್ರು ಅನ್ನೋದು ಗೊತ್ತಿದೆ. ಇವತ್ತು ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್, ಅದರ ಜೊತೆಗೆ KMF ಅನ್ನು ಧಾರವಾಡ ಹೋಗ್ಬೇಕಾಯ್ತು ನಾವು. ಆ ಒಕ್ಕೂಟವನ್ನು ಹಾವೇರಿ ಮಾಡಿರ್ತಕ್ಕಂಥ ಕೀರ್ತಿ, ವಿಶೇಷವಾಗಿ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ರೈತ ವಿದ್ಯಾನಿಧಿ ಅಂತ ಜಾರಿಗೆ ತಂದಿರತಕ್ಕಂಥದ್ದು, ಅನೇಕ ಜನಪರವಾಗಿರ್ತಕ್ಕಂಥ ಯೋಜನೆಗಳನ್ನ ಕೊಟ್ಟಿರ್ತಕ್ಕಂಥ ಕೀರ್ತಿ ಬೊಮ್ಮಾಯಿ ಸಾಹೇಬರಿಗೆ, ಯಡಿಯೂರಪ್ಪ ಸಾಹೇಬರಿಗಿದೆ. ಇವತ್ತು ಹಾವೇರಿ ಜಿಲ್ಲೆ, ಎಸ್ಪೆಷಲಿ ಹಾವೇರಿ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿಯ ಗಟ್ಟಿ ನೆಲ, ಗಟ್ಟಿ ನೆಲ. ಏನೋ ಮೊನ್ನೆ ನಾವು ನಮ್ಮ ತಪ್ಪಿನಿಂದ ಸೋತಿರ್ಬೋದು, ಆದರೆ ಜನ ನಮ್ಮನ್ನ ಸೋಲಿಸಿಲ್ಲ, ಜನ ನಮ್ಮನ್ನ ಸೋಲಿಸಿಲ್ಲ. ನಮಗೆ ವಿಶ್ವಾಸ ಇದೆ, ಜನ ಮತ್ತೆ ನಮಗೆ ಆಶೀರ್ವಾದ ಮಾಡ್ತಾರೆ. ನಮ್ಮ ಹಾವೇರಿ ಜಿಲ್ಲೆಯ ಜನತೆ ಬೊಮ್ಮಾಯಿ ಸಾಹೇಬರಿಗೆ ದೊಡ್ಡ ಮಟ್ಟದಲ್ಲಿ ಆಶೀರ್ವಾದ ಮಾಡ್ತಾರೆ ವಿಶ್ವಾಸ ಇದೆ. ನಾನು ನಿಮ್ಮ ಮುಖಾಂತರ ನಮ್ಮೆಲ್ಲ ಜಿಲ್ಲೆಯ ಜನರಿಗೆ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ಎಲ್ಲ ನನ್ನ ತಾಯಿಯಂದಿರಿಗೆ, ಹಿರಿಯರಿಗೆ, ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ, ಯುವತಿಯರಿಗೆ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ಋಣ ನಮ್ಮ ಮೇಲಿದೆ. ನಮ್ಮ ಹಾವೇರಿ ಜಿಲ್ಲೆಯ ಜನತೆ ಒಂದು ಮತವನ್ನು ಕೊಡುವ ಮೂಲಕ, ಕ್ರಮ ಸಂಖ್ಯೆ 2 ಕಮಲದ ಗುರುತು ಬಸವರಾಜ ಬೊಮ್ಮಾಯಿ ಅವರು ಮತವನ್ನು ಕೊಡುವ ಮೂಲಕ ನರೇಂದ್ರ ಮೋದಿ ಅವರಿಗೆ ಒಂದು ಕೃತಜ್ಞತೆಯನ್ನು ಇಡೀ ಹಾವೇರಿ ಜಿಲ್ಲೆಯ ಜನತೆ ಸಲ್ಲಿಸಬೇಕಂತಂದೇಳಿ ತಮ್ಮ ಮೂಲಕ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. Thank you.